ನಮ್ಮನೆಯಡಿ ಬೆಳಗಾಯಿ ಕರಿಲ್ಲ, ಟಿವಿ ಹಾಯ್ಕ ಕೂಕಂ. ಇವತ್ತು ಚಿನ್ನ ತಪ್ಪಕ್ ಹಾಪುದ್ ನೆನ್ಪೋಯ್ತೆ ಎಂತ ಹೆಣ್ಣಿಗೆ. ಶ್ಯಾಮಲಾ, ಏ ಶ್ಯಾಮಲಾ! ಇಲ್ಲಪ್ಪ, ಈ ಟಿವಿ ಹಾಯ್ಕೊಂಡ್ರೆ ಕರ್ದದ್ದು ಕೆಂತಿಲ್ಲ, ಬೆಚ್ಚದ್ದು ಕೆಂತಿಲ್ಲ. ನಾನೇ ಹೋಯ್ ಕಣ್ಕ ಬತ್ತಿ, ಎಂತ ಮಾಡತ್ ತನಕ.
ಕಣ್ಣಂಗ ಕೊಲ್ಲುತ್ತಿ ಹೆಣ್ಣ, ಕುಂದಾಪುರ ಹೆಣ್ಣ, ಕಣ್ಕಮ್ಮಿ ಮಾಡತ್ತಿ ಹೆಣ್ಣ.
ಬೆನ್ನಾರೆ ಸುತ್ತುತ್ತಿ ಗಂಡು, ಬರಿ ಪಂಕ ಗಂಡು, ಅಡ್ಡಡ್ಕ ಕಾಂತತ್ತಿ ಗಂಡು.
ಅವಳಂತ ಕಂಡಿರಾನಿಲ್ಲ, ಕೆಲಸ ಮಾಡು ಮನ್ಸಿಲ್ಲ.
ಕಾಣಿ ಕಾಣಿ, ಎಷ್ಟ್ ಚಂದ ಕಾಣಿ ನಮ್ ಭಾಷೆ. ಅಲ್ಲ, ನಮ್ ಭಾಷೆ ಚಂದ ಹೌದಾ? ಎಂತ ಮಾಡ್ತಿದ್ದೆ ಅಣ್ಣ? ನಾ ಟಿವಿ ಕಾಣ್ತಿದ್ದೆ, ಕುಂದಾಪುರ ಕನ್ನಡದ ಹಾಡೆಲ್ಲ ಬತ್ತಪ್ಪ, ಅದ್ನೇ ಕಾಣ್ತಿದ್ದಿ. ಇವತ್ತಿಡೀ ಅದ್ನೇ ಕಾಣ್ತೀಯಾ, ಚಿನ್ನ ತಪ್ಪಕ್ ಬತ್ತೀಯಾ? ಚಿನ್ನ ತಪ್ಪಕ್ ಹೇಳ್ದಲ್ದ ನಿಂಗ್ ನಿನ್ನೆ ನಾನ ಹಾಪಕ್ಕಿತ್ತ ಅನ್ಕಂಡ, ಎಂತ ನೆನ್ಪೋಯ್ತಾ? ಓ, ಚಿನ್ನ ತಪ್ಪಕ್ ಹಾಪಕ್ಕಿತ್ತಂದಿರಿಯಲ್ಲ, ನಂಗೆ ಟಿವಿ ಕಾಮ್ರೋಳ ನೆನ್ಪಿಲ್ಲ ಮಾಯ. ತಡಿ, ನೀ ರೆಡಿ ಆಗಿ ಬತ್ತೀಯೇ? ಹಾ, ಬೇಗ ರೆಡಿ ಆಗಿ ಬಾ, ನಾ ಒಂಚೂರು ಅಷ್ಟ್ರೊಳಗೆ ಟಿವಿ ಕಾಣ್ತೆ. ಒಂಚೂರು ನಿನ್ನೆ ಧಾರಾವಾಹಿ ಕಾಮ್ ನೆನ್ಪೋಯ್ತು, ಒಂಚೂರು ಧಾರಾವಾಹಿ ಯಾರು ಹಾಕಂಬ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜರಿವ ಜನರೆದುರಿನಲ್ಲಿ ನಿನ್ನ.
ಬರೀ ಹಾಡೇ ಬತ್ತಪ್ಪ, ಧಾರಾವಾಹಿ ಗಿರವಿ ಅಂತ ಇಲ್ಲ. ಸಾಕತ್, ಬಂದ್ ಮಾಡುವ ಟಿವಿ. ಇನ್ನು ಇವಳದ್ದು ಎಷ್ಟೊತ್ತಿತ್ತು ಕಾಂಬ, ಎಷ್ಟೊತ್ತಾಗ್ತದೆ. ಹಾಪ ಮಾಯ, ನಂದು ರೆಡಿ ಆಯ್ತು, ಹಾಪ ಬನ್ನಿ. ಬಾ ಹಾಪ ಹಂಗಾರೆ. ಬೇಗ ಬರ್ತ್ ಮಾರತಿ. ಲೈಕ್ ಇದ್ರೆ, ಚಿನ್ನ ಇದ್ರೆ ಬೇಗ ಬರ್ತ್. ಮತ್ತೆ ಆ ದುಡ್ಡಿ ಪತಿಗೆ ದುಡ್ಡು ಹಂಗೆ ಇಟ್ಕೊಂಡ್ರೆ ಎಂತ ಕರ್ ಖರ್ಚ, ಅದಕ್ಕೆ ಚಿನ್ನ ಗಿನ್ನ ಎಂತಾರು ತೆಗ್ದು ಇಟ್ಕೊಂಡು. ಎಂತ ಆಭರಣಕ್ಕೆ ಹಾಪ್ದ? ಯಾವ ಜ್ಯುವೆಲ್ಸಿಗೆ ಹಾಪ್ದೀಗ? ಆಭರಣಕ್ಕ ಯಾವ್ದಕ್ಕೆ ಹಾಪ್ದೀಗ? ನಾವು ಚಿನ್ನ ತೆಗುದು ಆಭರಣದಲ್ಲೇ ಅಲ್ದ? ಕಾಂಬ ಅಲ್ಲೇ ಲೈಕಿತ್ತ ಕಾಂಬ. ಹಾಪಕ್ ಬಿಡ್ತ್ರೋ ಇಲ್ಲಿಯೋ, ಮಾಸ್ಕ್ ಹೈಕಣ್ಕೇನು ಕಾಂಬ ಕಾ. ಜನ ಫುಲ್ ಇದ್ದಂಗಿತ್ತಪ್ಪ. ಕಾಂಬ ಒಳ ಹೋಯ್ ಕಾಂಬ. ಇಲ್ಲಿ ಬರೀ ಗಂಡ್ ಮಕ್ಕಳೇ ಇದ್ವಲ್ಲ. ಎರಡನೇ ಫ್ಲೋರಿಗೆ ಹಾಪ, ಅಲ್ಲಿ ಹೆಣ್ಮಕ್ಳು. ಇಲ್ಲೆಲ್ಲ ಬರೀ ಗಂಡ್ ಮಕ್ಕಳೇ ಇಪ್ಪುದು. ಇದು ಗಂಡಸ್ರದ್ದೆಲ್ಲ ಲಾಯ್ಕ್ ಡಿಸೈನ್ ಸಿಕ್ಕತ್ತೆ. ನಾವ್ ಎರಡನೇ ಫ್ಲೋರಿಗೆ ಹಾಪಕ. ಅಡ್ಡಿಲ್ಲ ಹಂಗಾರ್ ಬಾ. ಇದೆಲ್ಲ ಲಾಯ್ಕೆ ಇತ್ಕ ರಂಗೋಲಿ, ಹೂವಲ್ಲೇ ಮಾಡೋದು ಚಂದ ಇತ್ಕ. ಹೌದು, ಫುಲ್ ಗೊಂಡಿ ಹೂಗಲ್ಲೇ ಮಾಡದ್ದು. ಈ ಸತಿ ದೀಪಾವಳಿ ಹಬ್ಬಕ್ಕೆ ಹಿಂಗೆ ಮಾಡು, ತುಳಸಿ ಕಟ್ಟಿ ಅದ್ರ ಚಂದ ಆತ್. ಅಯ್ಯ ಅಬ್ಬ್ಯಾ, ಇಲ್ಲಿ ಹೆಂಗ್ಸ್ರು ಮ್ಯಾಳುವೆ. ಇವತ್ತಿಗೆ ನಾವು ಚಿನ್ನ ತಕೋ ಹಾತ್ತ.
ಮೂರನೇ ಮಾಡಿ ಹೋಪ ಬಾ, ಇಲ್ಲ ಫುಲ್ ರಶ್ ಮಾಡತಿ. ಇಲ್ಲ ನಿಂತ್ಕೊಂಡ್ರೆ ಇವತ್ತಿಗೆ ಆತಿಲ್ಲ. ಚಿನ್ನದ ರೇಟ್ ಜಾಸ್ತಿ ಆಯ್ಲಿ ಕಮ್ಮಿ ಆಯ್ಲಿ, ಚಿನ್ನದ ಅಂಗಡಿ ಏನ್ ಕಮ್ಮಿ ಆತಿಲ್ಲ ವ್ಯವಹಾರ. ಹಾ, ನಡಿನಿ ಹಂಗ ಮೂರನೇ ಮಾಡಿಗಪ್ಪ. ಈ ಮೂರನೇ ಮಾಡಿ ಬಪ್ಪಲ್ಲ ಅವ್ರಿಗೆ ನನ್ನ ಕೈಕಾಲು ಬಿದ್ದೋಯ್ತಾಕ್ನೆ ಯಬ್ಯ. ಇಲ್ಲೆಲ್ಲ ಬರೀ ಹೆಣ್ಮಕ್ಳಿದೆ ಕಾಂತ, ಇಲ್ಲೇ ಕಾಂಬ. ದೊಡ್ಡ ಸರ್ವ ಯಾವ ಸರ ತಕಮ್ಮ ನಾನು? ದೊಡ್ಡ ತಕಂದ, ಸಣ್ಣ ಸಕ್ಕ ತಕಂದ? ಇಲ್ ಕಣಿ ಮಯ್ಯ, ಇದೆಷ್ಟು ಲೈಕ್ ಇತ್ತು ಕಾಣಿ. ಲೈಕ್ ಇತ್ತಲ್ಲ ಈ ಡಿಸೈನ? ಮೂರು ಸೊಟ್ಟೆ ಕಾಣ್ತದೆ, ಲಾಯ್ಕ್ ಇತ್ತೊಳ್ಳೆ. ಅದೇ ತೋರ್ಸು ಕೇಳುವ ಬಾ, ಕೂಕಂಬ ಬಾ. ಯಾವ ಟೈಪಲ್ಲಿ ತೋರ್ಸುದು ನಿಮ್ಗೆ ಇವ್ರೆ? ಉದ್ದ ಹಾರ ಬತ್ತಲ್ಲ, ಆ ಟೈಪಿಗೆ ತೋರಿಸ್ತ್ರಿಯಾ? ಅಲ್ಲೊಂದು ಕಂಡಿ ಕಾಣಿ ನಾನು, ಆ ಟೈಪಿಗೆ ತೋರ್ಸಿ ಅಕ್ಕ. ಈ ಥರದ್ದಾ? ಇದ್ ಲಾಯ್ಕ್ ಇತ್ತು ಕಾಣಿ ಮಾಯ. ಲಕ್ಷ್ಮಿ ಎಲ್ಲ ಕೂಕಣದ ಲಕ್ಷ್ಮಿ ಇತ್ತು ಕಾಣಿ. ಇದಡ್ಡಿಲ್ಯಾ? ಈಗ ಇದು ಬೇಕಾದ್ರೆ ಇದು ಫುಲ್ ಸೊಟ್ಟೆ ಸಿಕ್ಕತ್. ಕಿಮಿದ, ನೆತ್ತಿಗೆ ಹೈಕಂದ, ಸಣ್ಣ ಸರ, ದೊಡ್ಡ ಸರ ಎಲ್ಲ ಸಿಕ್ಕತ್ ಕಾಣಿ. ಇದಕ್ಕ ಕಾಣಿ. ನೀವು ಒಂಚೂರು ಎಲ್ಲ ತೆಗ್ದಾಕಿ ಅಕ್ಕ, ನಾವು ಕಾಂತು ಸೆಲೆಕ್ಟ್ ಮಾಡ್ತೋಕ. ಇದು ಖಾಲಿ ಉದ್ದ ಸರ, ಅದಕ್ಕೊಂದು ಕಿಮಿದ್ ಬತ್ ಕಾಣಿ, ಕಿಮಿ ಸರ ಜುಮ್ಕಿ ಬತ್ ಕಾಣಿ. ಇದು ಬೇಕಾ ಹಾಕ ಕಾಣಿ ಅಲ್ಲ ಒಂಚೂರು ಕೊಡಿ ಕಾಂಬ. ಇದ್ರಲ್ಲೇ ಒಂಚೂರು ಬೇರೆ ತೋರ್ಸ್ ಮಗ, ಇದಷ್ಟು ಲೈಕ್ ಇಲ್ಲಪ್ಪ, ಒಂಚೂರು ಬೇರೆ ತೋರ್ಸ್ ಮಗ. ಇದೀಗ ನೀ ಹೊಸ ಡಿಸೈನ್ ಮಲ್ಲಿಗೆ ಮಿಟ್ಟಿ ಕಾಣಿ ಇದು. ಇದು ಲೈಕ್ ಇತ್ತ, ಇದು ಪತ್ಕೆ ಇಲ್ಲಿಯ ಸೂಜಿ ಹೆಟ್ಟದಂಗೆ ಹೆಟ್ಟತ್ತಿದೆ. ಇದು ಬೇಡ ಮಗ, ಬೇರೆ ಥರದ್ದು ಒಂಚೂರು, ಇನ್ನೂ ಒಂಚೂರು ಲೈಕ್ ತೋರ್ಸ್ಕಾಂಬ. ಇದು ಶಾರ್ಟ್ ಸರ್ದಲ್ ಇದು ಕಾಣಿ, ಮೇಲ್ ಮಾತ್ರ, ಕುತಿ ಮಾತ್ರ, ಶಾರ್ಟ್ ಅನ್ಕಂಡ್. ಇದ್ರದ್ದು ಚೈನ್ ಬೇಕಾದ್ರೆ ಕಡೆಗೆ ಹಾಕಿ ಕೊಡ್ತು ಕಾಣಿ. ಇದಕ್ಕ ಕಾಣಿ. ಇದು ತೀರ ಸಣ್ಣದ ಇಲ್ಲಿ ಏನ ಶ್ಯಾಮಲ, ಒಂಚೂರು ಉದ್ದದ್ ಬೇಕು. ಈ ಥರದ್ದು ಇತ್ತಲ್ಲ ನನ್ನ ಹತ್ರ ಮಯ, ಇದು ಬೇಡವೆ. ಈ ಥರದ್ದಿತ್ತ ಸೇಮ್ ಡಿಸೈನ್ ಅಂತ ಹೈಕಂದೆ, ಒಂಚೂರು ಉದ್ದದ್ ಬೇಕಿತ್ತು. ಇದು ಕಾಣಿ ಹೊಸ ಡಿಸೈನ್, ಇನ್ನು ಯಾರಿಗೂ ತೋರ್ಸ್ಲ, ನಿಮಗೆ ತೋರ್ಸುತ್ತೆ ಸೈ ಕಾಣಿ. ಇದಕ್ಕ ಕಾಣಿ, ಫುಲ್ ಇಡೀ ಕುತ್ತಿಗೆ ತುಂಬತ್ತಿ ಕಾಣಿ. ಇದೆಲ್ಲ ಮದುವೆ ಇದ್ದಿದ್ದರಿಗೆ ಸರಿಯೇ. ಇದು ಬೇಡ ನಂದು, ಕರಿಮಣಿ ಎಲ್ಲ ತೋರುಕಿರತ್ತಲ್ಲ, ಇದು ಬೇಡ ನನ್ ಅಲ್ಲ ಮಾಯ. ಇದು ಕಾಣಿ ಆಂಟಿಕ್ ಜ್ಯುವೆಲ್ರಿ, ಇದೀಗ ಹೊಸ ಫ್ಯಾಷನ್. ಚಿನ್ನದಲ್ಲಿ ಡಾರ್ಕ್ ಕಲರ್ ಬಪ್ಪದ್ ಕಾಣಿ. ಇದು ಬೇಕಾ ಕಾಣಿ. ಇದು ಅಂತ ಏನ ಸಂತಿ ಗುಡ್ಡಿದ್ ಕಾಣಂಗಿತ್ತ ಹೇಳ್ತೆ. ಇದು ಬೇಡ, ಇದು ಬೇಡ, ಚಿನ್ನದ ಕಾಣಂಗಿದ್ದೆ ತೋರಿಸಿ ನಮಗೆ. ಇದು ಬೇಡ, ಇದು ಸಂತಿ ಗುಡ್ಡಿ ಕಾಣಂಗಿತ್ತ, 100-200 ರೂಪಾಯಿ ಕಾಣಂಗಿದೆ. ಇದು ಬೇಡ, ಯಾರು ಚಿನ್ನ ಅಂತ ಹೇಳುದಿಲ್ಲ ಇದಕ್ಕೆ. ನಮ್ಮ ಚಿನ್ನದ ತೋರಿಸಿ. ಇವ್ರಿಗಿನ್ ಹೆಂಗಿತ್ತು ತೋರ್ಸುದಪ್ಪ ನಾನು? ತಡಿ, ಇವತ್ತಷ್ಟೇ ಒಂದು ಹೊಸ್ತು ಬಂದಿತ್ತ, ತಕಬತ್ತೆ ತಡಿ. ಅದೊಂಚೂರು ಕಾಮಕ್ಕೆ ಚಿನ್ನದ ಕಾಣಂಗಾರು ಇತ್ತೆ ಹೇಣ, ಸಂತಿ ಗುಡ್ಡಿದ್ ಕಾಣಂಗಿತ್ತ. ನಿಂಗೆ ಇಷ್ಟ ಐತೆ ಏನದ? ಈಗ ಅದೇ ಎಲ್ಲ ಫ್ಯಾಷನ್. ಬೇಡ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಲ್ಲ, ಬೇಡ, ನಾನು ನಿಮ್ಗೆ ಇಷ್ಟ ಅದೇ ತಕಂತೆ. ಈಗ ಇದು ಹೊಸ್ತು ಬಂದಷ್ಟೇ ಕಾಣಿ. ಮಾಯಾ, ಇದೊಳಗೆ ಆಯ್ಕಿತ್ತು, ನಾನು ಇದೇ ತಕಂತಿ ಅಕ್ಕ. ಇದೇ ಪ್ಯಾಕ್ ಮಾಡಿ ಅಕ್ಕ. ಎಷ್ಟಾಯ್ತು ಹೇಳಿ ಕಾಂಬ. ಲೈಕ್ ಇತ್ತಲ್ಲ ಇದು, ಇದೇ ತಕೊಡ್ಡಿಲ್ಲ ಅಕ್ಕ. ಎಷ್ಟಾಯ್ತು ಹೇಳು ಮಗ, ಇದೊಂದು ಬಿಲ್ ಮಾಡಿ. ಈ ಸರ ನನ್ನ ಸೊಸಿಗೊಳ್ಳೆ ಲೈಕ್ ಹತ್ತಲ್ದ ಮಕ್ಕಳೇ. ನಾವು ಚಿನ್ನದ ಅಂಗಡಿ ಬಂದು ಶಾಪಿಂಗ್ ಮಾಡೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಂಬು ಗಂಟೆ ಒಂದು ಒತ್ತಿ ಬಿಡಿ ಅಕ್ಕ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೋ ನಾವು ಅಕ್ಕ. ಬತ್ತು ಹಂಗಾರೆ.